ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡ್ರಚ್ಚು. ನೋಡ್ರಿ, ಇವತ್ತಿನ ಲಾಗ ನಾನು ನಮ್ಮ ರಚ್ಚು ಕೂಡಿ ಸ್ಟಾರ್ಟ್ ಮಾಡತ್ತೀವಿ. ಹಾಯ್ ಮಾಡತ್ತಳ. ನಾನು ಎದ್ದಕೆರೆ ಎಲ್ಲ ಕೆಲಸ ಮಾಡ್ಕೊಂಡು ಜಳಕಾತ್ ಮಾಡೇನ್ರಿ. ಆಮೇಲೆ ರಚ್ಚು ಏನೋ ಜಳಕ ಮಾಡಿಲ್ರಿ, ಬರೀ ಜಸ್ಟ್ ಕಾಲ ಮರಿ ತೊಳ್ದೇನ್ರಿ ಆಕಿ ನಾನು. ಎಲ್ಲ ರಚ್ಚು ಕಾಲ ಮರಿ ತೊಳ್ದೇನ್ರಿ. ನೋಡ್ರಿ, ಆಕಿನೂ ಎಷ್ಟು ಬೆಳ್ಳಗೆ ಕಾಣದ ಅಂತೇಳಿ. ಅರ್ಬಿ ಕಡಿಬೇಡ, ನಾಯಿದಿ ನಾಯಿದಿ. ಚಾ ಮಾಡ್ಬೇಕಂದ್ರೆ ಚಾ ಬಿಟ್ಟಿನಿ ರೀ ನಾನು. ಒಂದು ಎರಡು ವಾರ ಐತ್ರಿ ಚಾ ಮಾಡೋದೇ ಬಿಟ್ಟಿನಿ. ಯಾಕಂದ್ರೆ ರಾಯಣಗ ಇವಾಗ ಬ್ಯಾಸ್ಗೆ ಆಗ್ರಿ ಚಾ ಕುಡ್ದಂದ್ರೆ ಗುಳ್ಳೆ ಆತಾವ್ರಿ. ನಾ ಮಾಡಿ ಒಬ್ಬಾಕಿನೇ ಕುಡ್ದಂದ್ರೆ ಅವ್ನಿಗೂ ಕುಡಿಯಂಗೆ ಆತದಲ್ರಿ. ಅದಕ್ಕಲ್ಲಿಗೆ ನಾನು ಚಾನೇ ಮಾಡೋದು ಬಿಟ್ಟೀನಿ ರೀ ಅವ್ನ ಕಾಲಾಗ. ಆಮೇಲೆ ಶಾದು ಅಂತೂ ಇಲ್ಲಿ ಇಲ್ರಿ, ಊರಿಗೆ ಹೋಗ್ಯಾಳ್ರಿ ಆಕಿನೂ. ಒಂದು ಮೂರು ನಾಲ್ಕು ದಿನ ಆಯ್ತು ರೀ ಆಕಿ ಊರಿಗೆ ಹೋಗಿ, ಇಲ್ಲಿ ಇಲ್ರಿ ಆಕಿನೂ. ಇವಾಗ ನೋಡ್ರಿ, ನಾನು ಅಡುಗೆ ಅಂತ ಮಾಡ್ಬೇಕ್ರಿ, ಇನ್ನೂ ಅಡುಗೆ ಏನೂ ಮಾಡಿಲ್ಲ. ರಾಯಣ್ಣು ಸ್ಕೂಲ್ಗೆ ಹೋತಾನ, ಅದಕ್ಕೆಲ್ಲ ಏನೂ ಅಡುಗೆ ಮಾಡಿಲ್ಲ ನೋಡ್ರಿ. ಜಸ್ಟ್ ಆಗಳಾಗಳ ಎದ್ದೀವಿ ನಾವು. ಎದ್ಕೆರೆ ಎಲ್ಲರೂ ಎದ್ದಾರ. ಹಾಂ, ಹಾಯ್. ರಾಯಣ್ಣು ಜಳಕ ಮಾಡತ್ತಾನ್ರಿ. ಆಮೇಲೆ ಅವ್ರ ಪಪ್ಪನೂ ಹೊರಗೆ ಹೋಗ್ಯಾರ. ಬರ್ರಿ, ಇವಾಗ ಅಡುಗೆ ಮಾಡೋಣಂತ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ಏನೇನು ಆತದ ಅಂತೇಳಿ ನೋಡಮತ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇಲ್ಲಿ ಬಟಾಟಿ ಕುದ್ಲಿಕತ್ತಾವ ನೋಡ್ರಿ. ನೋಡ್ರಿ, ಬಟಾಟಿ ಅಂತೂ ಕುದ್ದಾವ್ರಿ. ಅದಕ್ಕೆ ಇವಾಗ ತಕ್ಕೊಂಡು ಕೆರೆ ನಾನು ಇದಕ್ಕೆ ಪಾಣೆ ಹೊಡ್ಕೋತೀನಿ ರೀ. ಒಂದು ಸ್ವಲ್ಪ ಕೈಲಿಂದ ಹೊಡ್ಕೊಂಡ್ ಕೆರೆ. ಇಲ್ಲಿ ಬಟಾಟಿ ಕೈಲಿಂದ ಒಟ್ಟು ಹೊಡ್ಕೊಂಡು ಮಾಡಿ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿನೂ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಬರ್ರಿ, ಇವಾಗ ಇದಕ್ಕೆ ಪಾಣೆ ಹೊಡಿತೀನಂತ. ನೋಡ್ರಿ, ಇವಾಗ ಕಡಾಯಿ ಕಾಯಕ್ಕೆ ನೋಡ್ರಿ ನಾನು. ಅದೆಲ್ಲ ಕೈಲಿಂದ ಹೊಡ್ಕೊಂಬತ್ತಿಗೆ ಕೈಯಾಗ ಆಯ್ತು ಅಂತೇಳಿ ಸಣ್ಣ ಇಟ್ಕೆರೆ ಕಡಾಯಿ ಕಾಯಕ್ಕೆ ಇಟ್ಟಿದ್ರಿ. ಇವಾಗ ನಾ ಇದಕ್ಕೆ ಎಣ್ಣೆ ಹಾಕೋತೀನಿ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ಇದಕ್ಕೆ. ಆಮೇಲೆ ಇದಕ್ಕೆ ನಾನು ಎಣ್ಣೆ ಒಂದು ಸ್ವಲ್ಪ ಗರಂ ಆಗೋಣ ಇದಕ್ಕೆ ಜೀರಿಗೆ ಹಾಕೋತೀನಿ ರೀ. ಜೀರಿಗೆ ತರ್ಸೀನಿ, ಸಾಸ್ವೆ ತರ್ಸಿಲ್ರಿ. ತೊಂಬಾನ ಜೀರಿಗೆ ಒಂದೇ ತೊಗೊಂಬಂದಾನ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ. ಎಣ್ಣೆ ಗರಂ ಆಗೋಣ ಹಾಕೊಂಡಿನಿ ನೋಡ್ರಿ. ಎಣ್ಣೆಗ ಚಟ್ಪಟ ಇವಾಗ ಸಿಡ್ಯಾಗತ್ತಾವ್ರಿ ಜೀರಿಗೆ ಹೆಂಗೆ ಕುದಿಯಾಗತ್ತಾವ ಅಂತೇಳಿ. ಇದಕ್ಕೆ ನಾ ಇವಾಗ ಇದು ಹಾಕೋತೀನಿ, ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ನನ್ನ ಹಸಿ ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಸಣ್ಣ ಕಟ್ ಮಾಡ್ಕೊಂಡಿರಂದ್ರೆ ನಾವು ಯಾವ ರೀತಿ ಹಿಂಗೆ ರಾಯಣತ ಉಣ್ತಾರಲ್ರಿ, ಅದಕ್ಕೆ ಅವ್ರಿಗೆ ಬಾಯಾಗ ಬರ್ತಾವಂತೇಳಿ ನಾನು ಈ ರೀತಿ ಕಟ್ ಮಾಡ್ಕೊಂಡೀನಿ. ನಾವು ಆಮೇಲೆ ಕಡ್ಕೊಂಡು ತಿನ್ನಕ್ಕೆ ಬರ್ತದಲ್ರಿ ಇದು, ಅದಕ್ಕಲ್ಲಿಗೆ ಈ ರೀತಿ ಕಟ್ ಮಾಡ್ಕೊಂಡು ಹಾಕೊಂಡೀನಿ ರೀ ನಾನು ಹಸಿ ಮೆಣಸಿನ್ಕಾಯಿ. ಇವಕ್ಕೆ ಚೆಂದಾಗಿ ಇವಾಗ ಫ್ರೈ ಮಾಡ್ಕೊತೀನಿ ರೀ ನಾನು ಎಣ್ಣೆಯಾಗ ಕೆಂಪಗಾಗಿ ಆಗಂಗೆ.
ಒಂದು ಸ್ವಲ್ಪ ಇದಾದ ಇದಕ್ಕೆ ಇದು ಹಾಕೊಳಕತ್ತೀನಿ ನೋಡ್ರಿ ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಕೊಂಡು ಕರೆ ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲ. ಇವಾಗ ಒಂದು ಜರ ಅರಿಶಿಣ ಹಾಕೊಳಕತ್ತೀನಿ ನೋಡ್ರಿ. ಹಾಕೊಂಡು ಕರೆ ಒಟ್ಟು ಮಿಕ್ಸ್ ಮಾಡ್ಕೊತೀನಿ ರೀ. ಕಡಿಪತ್ತ ಕೊತ್ತಂಬರಿ ಇಲ್ರಿ, ಅದಕ್ಕೆಲಾಗ ನಾನು ಹಾಗೆ ಮಾಡ್ಕೊಳಕತ್ತೀನಿ. ಆಮೇಲೆ ಇದಕ್ಕೆ ಕುದಿಸಿದ ಬಟಾಟೆ ನೋಡ್ರಿ, ಈ ರೀತಿ ಸಣ್ಣ ಹೊಡ್ಕೊಂಡಿನಲ್ರಿ, ಅದು ಹಾಕೊಳಕತ್ತೀನಿ ನೋಡ್ರಿ ನಾನು. ಇದು ಭಾಳ ಗಟ್ಟಿ ಆಗಿದ್ದಗಲಾಗ ತಿರ್ವ್ಯಾಡಕ್ಕೆ ಒಂದು ಸ್ವಲ್ಪ ಇದು ಆಗ್ತದೆ ರೀ. ಅದಕ್ಕೆ ನಾನು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಇದಕ್ಕೆ ನಮ್ಮ ರಚ್ಚು ಸಂಗಟ ಹೇಳ್ತಾಳ್ರಿ ಈಕಿ, ಎದ್ರು ಅಂದ್ರೆ ಆಯ್ತು ನನಗೆ ಬೈಕೋತ ಮಾಡ್ಕೋತ ಕುಂದಿರ್ತಾಳ್ರಿ ಈಕಿ. ಇವಾಗ ತಿರ್ಗ್ಯಾಡ್ಕ ಒಂದು ಸ್ವಲ್ಪ ಈಜಿ ಆಗ್ತದೆ ರೀ. ತಿರ್ಗಾಡ್ಕೋತೀನಿ ರೀ ಇವಾಗ ಚಂದಾಗಿ ನಾನು. ಬಟಾಟೆ ಪಲ್ಯ ಅಂತೂ ರೆಡಿ ಐತೋಡ್ರಿ ಇವಾಗ. ಇವಾಗ ಏನಿದ್ರು ಚಪಾತಿ ಮಾಡೋದ ಇದು ಆಯ್ತಲ್ರಿ. ಇವಾಗ ಇದಕ್ಕೆ ಮ್ಯಾಲೆ ಮುಚ್ಚಿಕೆರಿ ನಾನು ಇವಾಗ ಚಪಾತಿ ಮಾಡ್ಕೋತೀನಿ ರೀ. ನೋಡ್ರಿ ಇವಾಗ ಇದು ಮಾಡ್ಕ್ಯಾರಿ ನಾನು ಚಪಾತಿ ಮಾಡತ್ತೀನಿ ನೋಡ್ರಿ. ಪಲ್ಯ ಅಂತೂ ಮಾಡ್ಕೊಂಡಲ್ರಿ, ಅದಕ್ಕೆ ಇವಾಗ ಚಪಾತಿ ಮಾಡ್ಕೊಳಕತ್ತೀನಿ. ಇದು ಲೇಟ್ ಆಗಿತ್ತು ಒಂದು ಸ್ವಲ್ಪ, ರಾಯಣ ಬುತ್ತಿ ಅದು ಕಟ್ಬೇಕಂತೇಳಿ ರಾಯಣ ಟಿಫಿನ್ ಕಟ್ಕೆರೆ ಮತ್ತು ಚಪಾತಿ ಮಾಡ್ಕೊತ ಕೂತೀನಿ ರೀ ನಾನು. ಲಾಸ್ಟ್ನಾಗೆ ಎರಡೇ ಉಳ್ದೀವಿ ರೀ. ಅವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು. ಯಾಕಂದ್ರೆ ಅವ್ರು ಹಸು ಆಗ್ಯದ ಅನ್ನತ್ತಿರು ಭಾಳ ರೀ. ಅದ್ರ ಕಲೆಗೆ ನಾನು ಹಸು ಆಗ್ಯದ ಅಂತೇಳಿ ಅವ್ರಿಗೆ ಪಟ್ ಪಟ್ ಅಂತ ಮಾಡ್ಕೊಡ್ಬೇಕಂತೇಳಿ ಮಾಡಿಕೊಟ್ರಿ ಅವ್ರಿಗೆ ಫಸ್ಟ. ಅದ್ಕಲೆಗೆ ಅವ್ರು ಊಟ ಮಾಡಿದ್ರು. ಊಟ ಮಾಡ್ಕೆರೆ ಅವರು ಇದು ಮಾಡ್ಕೊ ಹೊರಗೆ ಹೋಗ್ತಾರಂದ್ರಿ. ಅದಕ್ಕೆಲ್ಲ ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕಂತೇಳಿ ರೆಡಿ ಆಲತ್ತಿರ್ರಿ ಅವರು. ರಾಯಣ್ಣು ಸ್ಕೂಲ್ಗೆ ರೆಡಿ ಆಲಾಗತ್ತಿದ. ಇವತ್ತು ಅವನು ಕಲರ್ ಬಟ್ಟೆ ಇದಾವಲ್ರಿ, ಅದಕ್ಕೆ ಜಲ್ದಿ ಜಲ್ದಿ ರೆಡಿ ಆದವನು. ನಾನು ಚಪಾತಿ ಮಾಡ್ಕೊಳಕತ್ತಿದ. ನಾ ನಾನು ಇಷ್ಟು ದಿನ ವಿಡಿಯೋ ಮಾಡಿತಿಲ್ರಿ. ಯಾಕೆ ವಿಡಿಯೋ ಮಾಡಿತಿಲ್ಲಪ್ಪ ಅಂತಂದ್ರೆ ನಮ್ಮದು ಭಾಳ ಅಂದ್ರೆ ಭಾಳ ಮೊಬೈಲ್ ಇದು ಆಲತ್ತಿತ್ತು ರೀ. ಅಂದ್ರೆ ಮೊಬೈಲ ನಮ್ಮ ರಚ್ಚು ಏನು ಮಾಡ್ಯಾಳ್ರಿ, ನೀರನ್ನ ಹಾಕಿಳ್ರಿ ಮೊಬೈಲ. ಅಷ್ಟು ಮೊಬೈಲೆಲ್ಲ ಇದು ಆಗ್ಬಿಡ್ತು ರೀ, ನಮ್ಮದು ಖರಾಬ್ ಆಗ್ಬಿಡ್ತು. ಅದ್ರ ಕಡೆಗೆ ನಾನು ಇಷ್ಟು ದಿನ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಯಾಕಂದ್ರೆ ನಮ್ಮದು ಭಾಳ ಅಂದ್ರೆ ಭಾಳ ಇದು ಆಲಾಗತ್ತಿತ್ತು ಇರೋದು ಮೊಬೈಲ್ ಸಲಂದು. ಅದ್ರ ಕಲೆಗೆ ರಚ್ಚು ಅಂತರು ತೊಳನ ಒಕ್ಕಾಡ್ತಿಳ್ರಿ, ತೊಳನ ಒಕ್ಕಾಡ್ತಿಳು. ಅದ್ರ ಕಲೆಗೆ ನಾನು ಏನು ಮಾಡ್ದೆ, ಇದು ಆತು ಅಂತೇಳಿ ಒಂದು ಸ್ವಲ್ಪ ಮ್ಯಾಲೆ ಇಡ್ಲಕ್ಕೆ ಹೋದ್ರಿ. ಮ್ಯಾಲೆ ಇಡ್ಲಕ್ಕೆ ಹೋಗೋಣ ರಚ್ಚು ತೊಗೊಂಡಿಳು, ಹ್ಯಾಂಗೆ ತೊಗೊಂಡಿಳು ನೋಡಿತಿಲ್ರಿ ನಾನು. ಅದು ಇದು ನೀರ್ನಾಗ ಒಕ್ಕಾಡ್ಬಿಟ್ರು ಆಕಿನೂ. ಅದ್ರ ಕಲೆಗೆ ನಾನು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ರಿಪೇರಿಗೆ ಹಾಕಿದೇವಲ್ರಿ ಅದ್ರ ಕಲೆಗೆ.
ರಿಪೇರಿ ಮಾಡಿಸ್ಕೊಂಡು ಬಂದ ಬಳಿಕ ನಾನು ಫಸ್ಟ್ ಲಾಗ್ ಸ್ಟಾರ್ಟ್ ಮಾಡಿದ್ರಿ. ಯಾಕಂದ್ರೆ ಎರಡು ಮೂರು ದಿನ ಆಯಿತು, ಅಂದ್ರೆ ಒಂದು ವಾರೇ ಆಲಕ್ಕೆ ಬತ್ರಿ, ವಿಡಿಯೋ ಇದು ಆಗಲಿಲ್ಲ. ಚಪಾತಿ ಅಂತೂ ಎಲ್ಲ ಮುಗೀತು ನೋಡ್ರಿ. ಇವಾಗ ಚಪಾತಿ ಮಾ ಇದು ಎಲ್ಲ ಮಾಡ್ಕ್ಯಾರೆ ರಾಯಣು ಎಲ್ಲ ರೆಡಿ ಆಗ್ಲಾಗತ್ತಾನ ರೀ ಅವನು, ಬಟ್ಟೆ ಎತ್ತು ಹಾಕೊಳಕತ್ತಾನ. ಟಿಫಿನ್ ಎಲ್ಲ ಕಟ್ಟೀನಿ ರೀ. ಇವಾಗ ಏನಿದ್ರು ಸಾಲಿಗೆ ಹೋಗೋದ. ನಮ್ಮದು ನೋಡ್ರಿ ರೊಟ್ಟಿ ಕಲ್ಲ ಎಷ್ಟು ದಮ್ ಐತೆ ಅಂತೇಳಿ, ಅಂದ್ರೆ ಎಷ್ಟು ದಿಪ್ಪದ ಅಂತೇಳಿ. ಬಿದ್ರೂ ಏನೂ ಆಗಲ್ಲ ರೀ ಅದು. ಅಂದ್ರೆ ಎತ್ತ ಕಡೆಗೆ ಒಂದು ಸ್ವಲ್ಪ ಭಾರ ಅದ ರೀ, ಭಾಳ ಅಂದ್ರೆ ಭಾಳ ವಜನ್ ಅದ ಅದಂತರೂ. ಒಂದು ಸಲ ನಾನು ಕೈ ಮೇಲೆ ಹಾಕೊಂಡಿದ್ರೆ ನಾನಂತರೂ ಕೈ ಎಷ್ಟು ನೋವು ಆಲತ್ತಿತ್ತು ಅಷ್ಟು ನೋವಾಗಿತ್ತು ನೋಡ್ರಿ ನಮ್ಗಂತೂ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬ್ಯಾನ್ ಆತದ ಕೈ ಅಂತ ಕಲ್ಲು ಬಿತ್ತಂದ್ರೆ ಫುಲ್ ಬಟ್ಟಿನ ಮೇಲೆ ಬಿದ್ದಿತ್ತು ರೀ ನನಗಂತೂ. ಆಯ್ತು ನೋಡ್ರಿ ಫೈನಲ್ ಆಗಿ ಚಪಾತಿ. ಇವಾಗೆಲ್ಲ ಮ್ಯಾಲಿಂದೆಲ್ಲ ಕೆಲಸ ಮಾಡ್ಕೋಬೇಕು. ಇವಾಗ ಚಪಾತಿ ಎಲ್ಲ ಐತ್ರಿ ನೋಡ್ರಿ, ಅಲ್ಲಿ ಒಲೆ ತಾರ್ಸಿನಿ. ನಮ್ಮ ರಾಯಣ್ಣ ನೋಡ್ರಿ ಸಾಲಿಗೆ ರೆಡಿ ಆಗ್ಯಾನ ಇವಾಗ, ಸಾಲಿಗೆ ಹೋತಾನ್ರಿ ಅವನು. ನೋಡ್ರಿ ರೆಡಿ ಆಗ್ಯಾನ ನೋಡ್ರಿ ನಮ್ಮ ರಾಯ. ಬ್ಯಾಗ್ ತೊಗೊಂಡಿದಿ ರೊಕ್ಕ? ಅವ್ನಿಗೆ ದಿನ ಐದು ರೂಪಾಯಿ ಬೇಕ್ರಿ, ಇಲ್ಲಿಕಂದ್ರೆ ಆತಾನತ್ರಿ ಅಲ್ಲಿ ಮೊನ್ನೆ ಅವನ ಸಂಕಟ ಹೋತಾರಲ್ರಿ, ಅವು ಚುಕ್ಕ ಹೇಳ್ದ ಆತಾನದ. ಇವಾಗ ಐದು ರೂಪಾಯಿ ಕೊಡತ್ತೀರಿ. ರೊಕ್ಕಿನ ಶೆವಿ ಹತ್ತದ್ರಿ ಅವನಿಗೂ ಒಂಜರ ದಿನ ಐದು ಐದು ರೂಪಾಯಿ ಕೊಡ್ತೀವಲ್ರಿ, ಅದಕ್ಕೆ ರೊಕ್ಕ ಇರ್ಲಾರ್ದ ಹೋಗಲ್ಗೇನ್ರಿ ಅವನು. ನಮ್ಮ ರಚ್ಚು ನೋಡ್ರಿ ಇವಾಗ. ಹಾಂ ಏನು ಆಕೆನೂ ನೀರು ಕುಡಿಯತ್ತಾಳ್ರಿ, ಚಪಾತಿ ತಿಂದ್ರು ಅವ್ರ ಪಪ್ಪನ ಕೂಡ ಚಪಾತಿ ಮಾಡ್ಕೊತ ಚಪಾತಿ ತಿಂದರು. ನಂದೆಲ್ಲ ಆಯ್ತು, ಅವನಿಗೆ ಟಿಫಿನ್ ಅಂತೆಲ್ಲ ಕಟ್ಟಿನ ಹೊಂಟ ನೋಡ್ರಿ ಅವನು. ಬಾಯ್ ಮಾಡ್ರಿ,
ಬಾಯ್.
ಸಾಲಿಗೆ ಹೋತಾನ್ರಿ ಅವ ಈಗ. ಹಾಂ ನೀ ಮಾಡಾಕತ್ತಿ, ನೀ ಮೊದಲು ಮೈ ತಕೋ, ಜಳಕ ಮಾಡತ್ತೀನಿ ನೋಡಿ ನಿನಗೆ ಇವಾಗ ಜಳಕ ತಳಿ ತಳಿತೀನಿ ಈಗ. ಆಕೆ ಜಳಕ ಮಾಡಿಸ್ತೀನಿ, ಅವ ಸಾಲಿಗೆ ಹೋತಾನ್ರಿ ಇವಾಗ. ಅವ್ನು ಸಾಲಿಗೆ ರೆಡಿ ಆಗ್ಯಾನ, ಹೋಗಪ್ಪ ಸಾಲಿಗೆ ಹೋಗಿ ಬಾ ಅಂದಾರ್ಲ. ಹ್ಞೂ ಹೋಗು ಹೊಂಟ ನೋಡ್ರಿ ಅವನು ಸಾಲಿಗೆ. ನಾವು ಇವಾಗ ಮ್ಯಾಲಿಂದೆಲ್ಲ ಕೆಲಸ ಮಾಡ್ಕೋಬೇಕು. ರಾಯ ನಮ್ಮ ರಾಯಣ ಸಾಲಿಗೆ ಹೊಂಟಾನ್ರಿ. ಆಯ್ತು ಒಬ್ಬ ಹೋದ್ರಿ. ಶಾದು ಒಬ್ಬಾಕಿ ಅವ್ರ ಅತ್ತಿ ಊರಿಗೆ ಹೋಗ್ಯಾಳ್ರಿ, ಅಂದ್ರೆ ನಮ್ಮ ಸಣ್ಣವ್ರ ಊರಿಗೆ ಹೋಗ್ಯಾಳ್ರಿ. ನಮ್ಮ ರಚ್ಚು ನೋಡ್ರಿ ಏನು ಮಾಡತ್ತೀರಿ? ಹಾಂ ನೀನು ಹೋತಿ ಹೋತೇನು? ಎಲ್ಲಿಗೆ? ಎಲ್ಲಿ? ಪಪ್ಪ ಒಲಿ? ಯವ್ವ ಪಪ್ಪ ಇಲ್ಲನ? ಪಪ್ಪ ಅಲ್ಲೇ ಎಟ್ಟು ಬೆರಕೆಗೆ ನೋಡ್ರಿ ನಮ್ಮ ರಚ್ಚು ಹ್ಯಾ ಮಾಡ್ತಾ ಅಂತೇಳಿ. ಇವಾಗ ಈಗೇನು ಮೈ ತೊಳಸ್ತೀನಿ ರೀ. ಬಾಂಡ್ಯ ಕಸ ಆಮೇಲೆ ಬಟ್ಟೆ ಇವೆಲ್ಲ ಮಾಡ್ಕೋಬೇಕಲ್ರಿ ನಾನು. ಫ್ರೆಂಡ್ಸ ಜಸ್ಟ್ ಎಲ್ಲ ಕೆಲಸ ಆಯ್ತು ನೋಡ್ರಿ, ಬಟ್ಟೆ ಬಾಂಡ್ಯ ಆಮೇಲೆ ಕಸ ಎಲ್ಲ ಹುಡ್ಗೀನಿ ರೀ. ನಾವು ರಚ್ಚು ನೋಡ್ರಿ ನೀರು ಕುಡಿಯಾಕತ್ತಾಳ್ರಿ ಈಕಿ. ಚಲ್ತಾ ಎಲ್ಲ ಹಾಸಿಗೆ ಮೇಲೆ ನಾ ಇವಾಗ ಹಾಸ್ಕೊಂಡು ಕೂತೀವಿ ರೀ. ಯಾಕಂದ್ರೆ ಕುಲಾರ ಒಂದು ಸ್ವಲ್ಪ ನೀರ್ಲಾರ ಬಟ್ಟೆಕ ಭಾಳ ದಗಿ ಬಿಡ್ತಿದ್ರಿ ಅದು. ಏನಾಗ್ಯದ ಅಂತೇಳಿ ನಿನ್ನೆ ಅಂತೇಳಿ ನೋಡಿದ್ರಿ, ಅದಕ್ಕೆ ಅದು ಒಂದು ಸ್ವಲ್ಪ ಮ್ಯಾಲಲ್ಲಿ ಮ್ಯಾಲ ಇದಿರ್ತಾವಲ್ರಿ ಖಾನಿ ಖಾನಿ, ಆ ನೀರು ಇಳಕ್ಕೆ ನೀರು ಇಳಿಯೋ ಸಂಬಂಧ ಬಿಟ್ಟಿರ್ತಾರಲ್ರಿ, ಅದ್ರಾಗ ಕಚರ ಕೂತೈತ್ರಿ. ಅದ್ರ ಕರಾಗ ಅದೆಲ್ಲ ತೆಗೆದ್ರಿ, ಕ್ಲೀನ್ ಮಾಡ್ದೆ ಕಚರ ಎಲ್ಲ.
ಅವಾಗ ಈಗ ಚಂದ ಆಗೈತ್ರಿ ಅದು. ನೀರು ಹಾಕೀನಿ ನೋಡ್ರಿ, ನೀರು ಹಾಕಿನಿ ಎಲ್ಲ ಚಲ್ಲೆ ಅಲ್ಲಿ ಬಟ್ಟೆ ಇಟ್ಟಿನಿ, ನೀರು ಎಷ್ಟು ಸೋರ್ತ ಸೋರ್ಲ ಅಂತೇಳಿ. ಇವಾಗ ಅಷ್ಟೇ ಸೋರಲ್ಗ್ರಿ. ಇವಾಗ ನಾನು ಕೂಲರ್ ಹಚ್ಚದಂದ್ರೆ ಐತ್ರಿ, ಎ ಸಿ ಎದಕ್ಕೆ ಬೇಕ್ರಿ, ಅಷ್ಟು ತಣ್ಣಗೆ ಹೊಡಿತದ್ರಿ ಅದಂತ್ರ ಕೂಲರ. ಯಾಕಂದ್ರೆ ದೊಡ್ಡದೈತಲ್ರಿ, ತಣ್ಣಗೆ ಬರ್ತೈತ್ರಿ ಹವಾ. ಅದಕ್ಕೆಲ್ಲ ನೀರು ಹಾಕಿಬಿಟ್ಟಿದ್ದೇವ್ರಿ. ಇವಾಗ ರಚ್ಚು ಮುಕ್ಕೋತಾಳ್ರಿ ಈಕಿ, ಅದಕ್ಕೆಲ್ಲ ಇಷ್ಟು ನಾಟಕ ಮಾಡತ್ತಾಳ್ರಿ. ಕುಡುವ ತಾ ನಾ ಕುಡಿಲಿ, ಕುಡ್ಲಿಕ್ಕೆ ನೀರು ತೊಗೊಂಬನ ಆಕೆನ ಕುಡ್ಲಿಕತ್ತಾಳ್ರಿ, ನಾನು ಕೊಟ್ಟಿಲ್ರಿ ಈಕಿ. ನಮ್ ನಾ ಕುಡಿತೀನವ. ಹ್ಞೂ ಸಾಕು ಒಯ್ದಿಡು. ಇವಾಗ ಆಕಿ ಮನ್ಗಸ್ತೀನಿ ರೀ, ಆಕಿ ಮಕ್ಕೋತಾಳ್ರಿ ಈಗ. ಅದಕ್ಕೆಲ್ಲ ಇದು ಮಾಡತ್ತಾಳ ಆಕಿ, ಅಳ್ಳತ್ತೇಳ್ರಿ ಆಗಾಳಿ. ಈ ಮಕ್ಕೊಂದ್ರ ಅಂದ್ರೆ ಆಯ್ತೋಳ್ರಿ ಆಕಿ. ಮುಖ ಮನ್ಗಸಿ ನಾನು ಇಷ್ಟು ಮಕ್ಕೋತೀನಿ ರೀ. ಅವ್ರ ಪಪ್ಪ ಹೊರಗೆ ಹೋದವ್ರು ಬಂದಿಲ್ರಿ. ರುಚಿ ಮೈ ತೊಯ್ಸ್ಕೊಂಡ್ ಒಟ್ಟು. ಹ್ಞೂ ತಾಯಿಲಿ ಗಿಲಾಸ. ಮುಂಜಾನೆ ಒಂದು ಸಟ್ ತಕೊಳ್ದಾಳ, ಈಗ ಮತ್ತೊಂದು ಸಟ್ ಕಳಿಬೇಕಾಯ್ತವ್ರಿ. ಒಟ್ಟು ತಣ್ಣ ಒಟ್ಟು ಮೈಯೆಲ್ಲ ಇದಾಗ್ಬಿಡ್ತಾವ. ನೆಗಡಿ ಬರ್ತದ್ರಿ, ಮಧ್ಯಾಹ್ನ ನೆಗಡಿ ಬಂದೈತೆ ಆಕಿಗೆ. ಆಕಿಗೆ ಇಟ್ಟು ಬಟ್ಟೆ ಕಳೆದು ಮಾಡಿ ಮನಗಿಸ್ತೀನಿ ರೀ. ನಾನು ಮಕ್ಕೋತೀನಿ, ಒಂದು ಸ್ವಲ್ಪ ನಿದ್ದೆ ಬರ್ತಾವ ಮಕ್ಕೋತೀನಿ, ಮಕ್ಕೊಲಿಕ ಇಲ್ರಿ. ಮತ್ತೆ ಏನ್ರಿ ಕೆಲಸ ಮಾಡ್ಕೋತ ಕೂತ್ಬಿಡ್ತೀನಿ ರೀ ನಾನು.